ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ನಾನು ಶ್ರೀಶೈಲ್ ಬಿರಾದಾರ್, ಲೇಖಕರು, ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ ಹಾಗೂ ಕ್ರಿಯೇಟಿವ್ ಸಾಮಾನ್ಯ ಗಣಿತ ಪುಸ್ತಕ ಹಾಗೂ ಗೌರವ ನಿರ್ದೇಶಕರು, Creative Study Circle Banking Academy Vijayapura. So Creative Study Circle YouTube ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ railway, S S C, banking, ಮುಂಬರ್ತಕ್ಕಂಥ ಕೆ ಎಸ್ ಎಕ್ಸಾಮು ಹಾಗೂ ಪೊಲೀಸ್ ಪಿ ಎಸ್ ಐ ಎಕ್ಸಾಮ್ಗಳಿಗೆ syllogism ಅಂತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯ. ಕನ್ನಡದಲ್ಲಿ ಇದಕ್ಕೆ ನಾವೇನು ಕರಿತೀವಿ? ಹೇಳಿಕೆ ಮತ್ತು ತೀರ್ಮಾನಗಳು ಅಂತ ನಾವು ಇವುಗಳನ್ನು ಕರಿತೀವಿ. ಇಂಥ ಕ್ವಶನ್ ಬಿಡಿಸ್ತಕ್ಕಂಥ ಬೇರೆ ಬೇರೆ ಮೆಥಡ್ ಇದ್ದಾವೆ, ಡಿಫ್ರೆಂಟ್ ಲೆಕ್ಚರ್ಗಳು, ಡಿಫ್ರೆಂಟ್ ಟ್ರಿಕ್ಸ್ಗಳ ಮೂಲಕ ಅದನ್ನು ಹೇಳ್ತಿರ್ತಾರೆ. ಇಲ್ಲಿ ನಾನು ಡಿಸ್ಕಷನ್ ಮಾಡ್ತಕ್ಕಂಥ ಒಂದು tricks without diagram within five second ಒಳಗೆ ಆನ್ಸರ್ ಮಾಡುವಂಥ ಒಂದು syllogism ಕ್ವಶನ್ಗಳನ್ನು ನಾನು ನಿಮ್ಮ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತೀನಿ. ಇಲ್ಲಿ ಯಾವುದೇ ಒಂದು when diagram ಇಲ್ದೇ ನೇರವಾಗಿ ಸಿಂಪಲ್ ಟ್ರಿಕ್ಸ್ಗಳ ಮೂಲಕ ವಿದೌಟ್ ಪೆನ್ ಆ್ಯಂಡ್ ಪೇಪರ್ ಮೂಲಕ ನೀವು ಇಂಥ ಕ್ವಶನ್ಗಳನ್ನು ಶಾರ್ಟ್ಕಟ್ ಆಗಿ syllogism ಕ್ವಶನ್ಗಳನ್ನ ಆನ್ಸರ್ ಮಾಡ್ಬೋದು. ಈಗ ನಾವು ನೋಡ್ತಾ ಹೋಗೋಣ syllogism ಅಲ್ಲಿ ಶಾರ್ಟ್ಕಟ್ tricks ಅನ್ನು solve without Venn diagram with ten seconds. ನೋಡಿ, ಹತ್ತು ಕ್ವಶನ್ಗಳನ್ನು ವಿತಿನ್ ಸೆಕೆಂಡ್ ಅಲ್ಲಿ ನಾವು ಇದನ್ನ ಆನ್ಸರ್ ಮಾಡಬೇಕು ಅಂದ್ರೆ ಬೇಸಿಕ್ ಜಿಗ್ಜಾಗ್ ಮೆಥಡ್ ನಮಗೆ ಇಲ್ಲಿ ಗೊತ್ತಿರಬೇಕು. ಏನಂತಿದೆ? ಆಲ್ ಏಸ್ ಆರ್ ಬೀಸ್ ಅಂತಿದೆ, ಹಾ ಸಮ್ ಬೀಸ್ ಆರ್ ಹಾ ಬೀಸ್ ಆರ್ ಸೀಸ್ ಅಂತಿದೆ, ಸೀಸ್ ಆರ್ ಡೀಸ್ ಅಂತಿದೆ. ಇಲ್ಲಿ ಯಾವ್ದು ಎಂಡ್ ಆಗಿದೆ ಅದೇ ಇಲ್ಲಿ ಸ್ಟಾರ್ಟ್ ಆಗಿದೆ, ಮತ್ತೆ ಇಲ್ಲಿ ಯಾವ್ದು ಎಂಡ್ ಆಗಿದೆ ಅದೇ ಇಲ್ಲಿ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾವೇನು ಕರಿತೀವಿ ಅಂದ್ರೆ ಜಿಗ್ಜಾಗ್ ಮೆಥಡ್ ಅಂತ ಕರಿತೀವಿ. ಇಲ್ಲೇನಾಗಿದೆ? ಏಸ್ ಆರ್ ಬೀಸ್, ರೈಟ್ ರೀ, ಬೀಸ್ ಆರ್ ಸೀಸ್, ನೆಕ್ಸ್ಟ್ ಮತ್ತಿಲ್ಲಿ ಸೀಸ್ ಆರ್ ಡೀಸ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವೇನು ಕರಿತೀವಿ ಅಂದ್ರೆ ಜಿಗ್ಜಾಗ್ ಮೆಥಡ್. ಈ ಜಿಗ್ಜಾಗ್ ಮೆಥಡ್ ಸ್ಟೇಟ್ಮೆಂಟ್ಗಳು ಬಂದಾಗ ನಾವು when diagram ಅನ್ನ ಯಾವ ತರ ಸಾಲ್ವ್ ಮಾಡ್ಬೋದು? ಸಿಂಪಲ್ ಆಗಿ ನಾವು ಹೇಳೋದಾದ್ರೆ ನೋಡಿ, ಇಲ್ಲಿ some A's are B's, some B's are C's. So ಇದನ್ನ ನಾವು ಹೆಂಗ್ when diagram ಹಾಕ್ತೀವಿ ಅಂತಂದ್ರೆ, okay, some A's are B's, ನೋಡಿ, some A's are B's, some B's are C's. ಇದ್ರ when diagram method ಇದು. So some A's are B's, some B's are C's ಅಂತ ಬಂದಾಗ ಇಲ್ಲಿ ಜಿಗ್ಜಾಗ್ ಮೆಥಡ್ ಬಂದಿದೆ. ಎರಡು ಸಮ್ ಇದ್ದಾಗ ಯಾವುದೇ ಕಾರಣಕ್ಕೂ ಎ ಅಂಡ್ ರಿ ಸಿ ನಡುವೆ ರಿಲೇಷನ್ಗಳು ಕ್ರಿಯೇಟ್ ಆಗೋದಿಲ್ಲ. ಇದು ನಿಮಗೆ ಗೊತ್ತಿರಬೇಕು. No A is C, no C is A. ನೋಡಿ, ಇಲ್ಲಿ ಏನು ಕೊಟ್ಟಿದೆ? Some A's are B's and some B's are C's, some C's are B's, some B's are A's ಅಂತ ಆಗ್ತದೆ. But no A is C and no C is A, there is no part relation between A and C. ಇದು ಕನ್ಫರ್ಮ್ ಇಲ್ಲ ನಮಗೆ. ಸೊ ಈಗ ಇದೇ ರೂಲನ್ನು ಮತ್ತೆ ನಾವು ನೋಡ್ತಾ ಹೋದ್ರೆ ನೋಡಿ, ಇಲ್ಲಿ ಸಮ್ ಜೊತೆ ಆರ್ ಬಂದಿತ್ತು ಅಂದ್ರೆ ಅವಾಗ ಎ ಅಂಡ್ ಸಿ ನಡುವೆ ಏನಾಗಿರ್ತದೆ? ಪಾರ್ಟ್ಲಿ ಇಂಟರ್ರಿಲೇಷನ್ ಬರುವಂತ ಚಾನ್ಸ್ ಇರ್ತದೆ. ನೋಡಿ, ಸಮ್ ಏಸ್ ಆರ್ ಬೀಸ್ ಅಂತ ಹೇಳಿದ್ದಾರೆ. ಇದಕ್ಕೆ ನಾವು when diagram ಏನು ಹಾಕೋಣ? Some A's are B's, But all A's are all B's are A's. ನೋಡ್ರಿ, ಸಮ್ ಬಂದು ಸಮ್ ಬಂತು ಅಂದ್ರೆ ಎ ಅಂಡ್ ಸಿ ನಡುವೆ ಏನೂ ರಿಲೇಷನ್ ಇರೋದಿಲ್ಲ. ಸಮ್ ಆದ ನಂತರ ನೆಕ್ಸ್ಟ್ ಆಲ್ ಬಂದಿತ್ತು ಅಂದ್ರೆ ಅವಾಗ hundred percent A and C ನಡುವೆ ರಿಲೇಷನ್ ಕ್ರಿಯೇಟ್ ಆಗ್ತದೆ. ಅದು ನಿಮ್ಗೆ ಗೊತ್ತಿರಲಿ. ಸಮ್ ಆಲ್ ಸಮ್ ಸಮ್ ಬಂದ್ರೆ ಯಾವುದೂ ರಿಲೇಷನ್ ಇರೋದಿಲ್ಲ. ಸಮ್ ಆಲ್ ಬಂದಿತ್ತಂದ್ರೆ all B's are C's. ನೋಡಿ, ಆಲ್ ಬೀಸ್ ಆರ್ ಸೀಸ್ ಅಂದ್ರೆ ಸಮ್ ಸೀಸ್ ಆರ್ ಏಸು ಆಗ್ತದೆ, ಸಮ್ ಏಸ್ ಆರ್ ಸೀಸು ಆಗ್ತದೆ. ಸೊ ಈ ತರ ನೀವು ಏನ್ ಮಾಡ್ಬೋದು ಇಲ್ಲಿ ನೋಡ್ಬೋದು, ರೈಟ್ ರೀ? ನೆಕ್ಸ್ಟ್ ಈಗ ನೋಡ್ರಿ, all A's are okay all A's are B's ಅಂದ್ರೆ ಸರ್ಕಲ್ ನಾವ್ ಏನ್ ಹಾಕ್ತೀವಿ ಇಲ್ಲಿ? Okay, all A's are B's, all A's are B's, some B's are C's. B and C ನಡುವೆ ಏನಾಗ್ಯದ? ಪಾರ್ಟ್ಲಿ ಇಂಟರ್ರಿಲೇಷನ್ ಆಗ್ಯದ. ಇಲ್ಲಿ ಆಲ್ ಸಮ್ ಬಂದ್ರು ಏನಾಗಿರ್ತಂದ್ರೆ ಇದು ರಾಂಗ್ ಆಗಿರ್ತದೆ. ಎ ಅಂಡ್ ಸಿ ನಡುವೆ ಯಾವುದೇ ರಿಲೇಷನ್ ಕ್ರಿಯೇಟ್ ಆಗೋದಿಲ್ಲ. ನೋ ಎ is C ಆಗ್ತದೆ, ನೋ ಸಿ is A ಆಗ್ತದೆ. ಇಲ್ಲಿ ಸಮ್ ಏಸ್ ಆರ್ ಸಿಸ್ ಹೇಳಿದ್ರು ರಾಂಗ್, ಸಮ್ ಸೀಸ್ ಆರ್ ಏಸ್ ಹೇಳಿದ್ರೆ ಏನಾಗ್ತದೆ ಇಲ್ಲಿ? ರಾಂಗ್ ಆಗ್ತದೆ. ಸೊ ಅದಕ್ಕೆ ನೀವು ಇಲ್ಲಿ ಆಲ್ ಬಂದು ಕೆಳಗೆ ಸಮ್ ಬಂದಿತ್ತಂದ್ರೆ ಡೆಫಿನೆಟ್ಲಿ ರಾಂಗ್ ಆಗಿರ್ತದೆ, ರೈಟ್ ರೀ? ಸಮ್ ಸಮ್ ಬಂದಿತ್ತಂದ್ರು ರಾಂಗ್ ಆಗಿರ್ತದೆ. ಆಲ್ ಸಮ್ ಬಂದ್ ಕೆಳಗೆ ಆಲ್ ಬಂದಿತ್ತಂದ್ರೆ ಅವಾಗ ಪಾರ್ಟ್ಲಿ ಇಂಟರ್ರಿಲೇಷನ್ ಬರುವಂತ ಚಾನ್ಸ್ ಇರ್ತದೆ. ಅದಕ್ಕೆ ಈ ರೂಲನ್ನು ನೀವು ಫಸ್ಟ್ ಜಿಗ್ಜಾಗ್ ಮೆಥಡ್ ರೂಲನ್ನು ನೋಡ್ಕೊಂಡಿರ್ಬೇಕಾಗ್ತದೆ. The next ಈಗ ನೋಡ್ರಿ, ಇಲ್ಲೇನಾಗಿದೆ? ಆಲ್ ಏಸ್ ಆರ್ ಬೀಸ್, ಎರಡು ಆಲ್ ಆಲ್ ಅದಾವ ಇಲ್ಲಿ ನೋಡಿ. ಇನ್ನೊಂದೇನು, ಸಮ್ ಆಲ್ ಬಂದಿತ್ತಂದ್ರೆ ಇವೆರಡರ ನಡುವೆ ರಿಲೇಷನ್ ಬರುವಂತ ಚಾನ್ಸ್ ಇರ್ತದೆ, ಸಮ್ ಬರ್ತದೆ ನೆಕ್ಸ್ಟ್ ಅವಾಗ. ಆದ್ರೆ ಆಲ್ ಆಲ್ ಬಂದಾಗ all A's are B's, all A's are B's, all B's are C's. ನೋಡಿ, ಎಲ್ಲ ಒಂದ್ರೊಳಗೆ ಒಂದ್ರೊಳಗೆ ಒಂದು ಪಾರ್ಟ್ಲಿ ಇಂಟರ್ರಿಲೇಷನ್ ಅದು. ಇದಕ್ಕೆ ನಾವು ಎದಿಂದ ಬಿ ಹೇಳುವಾಗ ಆಲ್ ಏಸ್ ಆರ್ ಬೀಸ್ ಅಂತೀವಿ, ಎದಿಂದ ಸಿ ಹೇಳುವಾಗ ಆಲ್ ಏಸ್ ಆರ್ ಸೀಸ್ ಅಂತೀವಿ, ಸಿ ಇಂದ ಬಿ ಬರಾಗ ಸಮ್ ಸೀಸ್ ಆರ್ ಬೀಸ್ ಅಂತೀವಿ, ಸಿ ಇಂದ ಎ ಬರುವಾಗ ಸಮ್ ಸೀಸ್ ಆರ್ ಏಸ್ ಅಂತೀವಿ. ಅಂದ್ರೆ ಇದು ಆಲ್ ಆಲ್ ಅಂತ ಬಂದಾಗ relation zigzag relation A to C ನಡುವೆ ರಿಲೇಷನ್ ಕ್ರಿಯೇಟ್ ಆಗ್ತದ ಅಂತ ಅರ್ಥ, ರೈಟ್ ರೀ? ಈ ರೂಲ್ ನಿಮ್ಗೆ ಗೊತ್ತಿರಲಿ. ಆಲ್ ಆಲ್ ಬಂದ್ರೆ ಕ್ರಿಯೇಟ್ ಆಗ್ತದ, then some all ಬಂದಿತ್ತಂದ್ರೆ ಕ್ರಿಯೇಟ್ ಆಗ್ತದ, ರೈಟ್ ರೀ? ಆಲ್ ಸಮ್ ಬಂದಿತ್ತಂದ್ರೆ ಮತ್ತೆ ರಾಂಗ್ ಆಗ್ತದೆ. ಆಲ್ ಸಮ್ ಬಂದ್ರೆ ಏನಾಗ್ತದೆ ಇಲ್ಲಿ? ರಾಂಗ್ ಆಗ್ತದೆ. ಇಷ್ಟು ನಿಮಗೆ ಬೇಸಿಕ್ ಟ್ರಿಕ್ಸ್ ಗೊತ್ತಿತ್ತಂದ್ರೆ ಈಗ ನಾವು ನೋಡೋಣ. ಸಮ್ ಏಸ್ ಆರ್ ಬೀಸ್ ಅಂದ್ರೆ ಸರ್ಕಲ್ ಹೆಂಗ್ ಹಾಕ್ತೀರಿ ಅದಕ್ಕೆ ಇಲ್ಲಿ ನೋಡೋಣ. ಸಮ್ ಏಸ್ ಆರ್ ಬೀಸ್ ಈ ತರ, some A's are B's, some B's are C's. A and C ನಡುವೆ ಏನು ರಿಲೇಷನ್ ಕ್ರಿಯೇಟ್ ಆಗೋದಿಲ್ಲ. ಈ ತರ ಎರಡು ಸಮ್ ಸಮ್ ಬಂದಿತ್ತಂದ್ರೆ ಎ ಅಂಡ್ ಸಿ ನಡುವೆ ರಿಲೇಷನ್ ಕ್ರಿಯೇಟ್ ಮಾಡಿದ್ರು ಅಂದ್ರೆ ಯಾವುದೇ ಕಾರಣಕ್ಕೂ ರಿಲೇಷನ್ ಇಲ್ಲಿ ಕ್ರಿಯೇಟ್ ಆಗೋದಿಲ್ಲ. Next, all A's are B's. ನೋಡ್ರಿ, ಆಲ್ ಏಸ್ ಆರ್ ಬೀಸ್ Some B's are C's in relation create ಆಯ್ತು. ಅವಾಗ ಎ ಅಂಡ್ ಸಿ ನಡುವ ಯಾವುದೋ ರಿಲೇಷನ್ ಕ್ರಿಯೇಟ್ ಆಗೋದಿಲ್ಲ. ಸೊ ಎ ಅಂಡ್ ಸಿ ನಡುವೆ ಕನ್ಕ್ಲೂಷನ್ ಕೆಳಗೆ ಏನೇ ಕೊಟ್ಟರು ಏನಾಗಿರ್ತದೆ, ಯಾವಾಗಲೂ ಅದು ರಾಂಗ್ ಆಗಿರ್ತದೆ. ಆಲ ಸಮ ಬರುವಂಗಿಲ್ಲ, ಸಮ್ಮ ಸಮ್ಮ ಬರುವಂಗಿಲ್ಲ, ರೈಟ್ ರೀ? ಸಮ್ ಏಸ್ ಆರ್ ಬೀಸ್, ಇದ್ರಾಗ ನೋಡಿ, some A's are B's but all B's are C's. ನೋಡಿ, ಬಿ ಅಷ್ಟು ಎದ್ರೊಳಗದಾವು, ಸಿ ಒಳಗದಾವು. ಆಲ್ ಬೀಸ್ ಆರ್ ಸೀಸ್ ಆಗ್ಯಾವ ಅಂದ್ರೆ ಸಮ್ ಸೀಸ್ ಆರ್ ಏನಾಗ್ತದೆ, ಏಸ್ ಆಗ್ತದೆ. ಅದಕ್ಕೆ ಸಮ್ಮ ಆಲ ಬಂದಿತ್ತಂದ್ರೂ ರೈಟ್ ಆಗ್ತದೆ. ಸಮ್ಮ ಆಲ ಬರ್ಬೇಕು ಒಂದು, ಇದಕ್ಕಂದ್ರೆ ಆಲ್ ಆಲ್ ಇರ್ಬೇಕು ಒಂದು. ನೋಡಿ, all A's are B's, A B, all B's are C's, all B's are C's ಅಂತ ಹಾಕಿವಿ ನಾವು. ಈಗ ಇಲ್ಲಿ ಆಲ್ ಏಸ್ ಆರ್ ಬೀಸ್ ಅಂತೀವಿ, all B's ಆ ಏಸ್ ಆರ್ ಸೀಸ್ ಅಂತೀವಿ. ಸಿ ಇಂದ ಬಿ ಹೇಳುವಾಗ ಸಮ್ ಸೀಸ್ ಆರ್ ಬೀಸ್ ಅಂತೀವಿ, ಸಮ್ ಸೀಸ್ ಆರ್ ಏಸ್ ಅಂತೀವಿ. ಸೊ ಈ ತರ ಸಿಲೋಯಿಸಮ್ ಅಲ್ಲಿ tricks ಗೊತ್ತಿದ್ರೆ ಆಲ್ ಆಲ್ ಇದ್ದಾಗ ಎ ಟು ಸಿ ನಡುವೆ ಏನಾಗಿರ್ತದೆ, ಸಮ್ ಅಂತ ಕ್ರಿಯೇಟ್ ಆಗ್ತದೆ. ಸಮ್ ಆಲ್ ಇದ್ದಾಗೂ ಎ ಟು ಸಿ ನಡುವೆ ಜಿಗ್ಜಾಗ್ ಅಲ್ಲಿ ಕ್ರಿಯೇಟ್ ಆಗ್ತದೆ. ವಿದೌಟ್ when diagram ನೀವೇನ್ ಮಾಡ್ಬೋದು, ಆನ್ಸರ್ ಮಾಡ್ಬೋದು. ಈಗ ಇದ್ರ ಮೇಲೆ ಈ tricks, ಇದು ರೂಲ್ ಗೊತ್ತಿತ್ತು ಅಂದ್ರೆ ಈ tricks ಮೇಲೆ ಮುಂಬರುವಂತ ಕ್ವಶನ್ಗಳಿಗೆ ಆನ್ಸರ್ ಮಾಡೋಣ. ಈಗ ನೋಡ್ರಿ, statement, some doctors are nurses, all nurses are patients. ನೋಡ್ರಿ ಏನಾಗಿದೆ, some doctors are nurse and all nurses are patients. Some all ಬಂದಿದೆ ಇಲ್ಲಿ, ಸಮ್ ಆಲ್ ಬಂದಿದೆ ಅಂದ್ರೆ ಆಲ್ ಡಾಕ್ಟರ್ಸ್ ಆರ್ ಪೇಷಂಟ್ಸ್. ನೋಡ್ರಿ, all doc some doctors are, diagram ಹಾಕೊಂಡು ಮೊದಲು ಮಾಡೋಣ. Some doctors are nurses, right? All nurses are patients, right? All doctors are patients. ಇಲ್ಲಿ some patients are doctors. So second one right ಆಗ್ತದೆ. ಇದು ಪಾರ್ಟ್ಲಿ ಇಂಟರ್ರಿಲೇಷನ್ ಅದ, ರಾಂಗ್ ಅದ. ಅಂದ್ರೆ ಇವೆರಡು ಬಂದಾಗ ಸಮ್ ಆಲ್ ಬಂದಾಗ ಯಾವಾಗಲೂ ಏನು ಬಂದಿರ್ತದೆ ಆನ್ಸರ್ ನಮ್ದು ಸಮ್ ಬರ್ತದ. ಇದು ನಿಮಗೆ ಗೊತ್ತಿರಬೇಕು. ಸಮ್ ಆಲ್ ಬಂದಾಗ ಏನು ಬಂದಿತ್ತು, ಸಮ್ ಬಂದಿತ್ತು. ಆಲ್ ಆಲ್ ಬಂದಾಗ ಏನು ಬಂದಿತ್ತು, ಸಮ್ ಬಂದಿತ್ತು, ರೈಟ್ ರೀ? So answer only one follows, only two follows option ಯಾವ್ದಿದೆ, Option two, only two follows ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡೋಣ, ಆಲ್ ಶೂಸ್ ಆರ್ ಪೆನ್ಸ್. ಇಲ್ಲಿ ಸೇಮ್ ನೀವು when diagram ಹಾಕ್ರಿ, ಡೈರೆಕ್ಟ್ ಮೆಥಡ್ ನೋಡೋಣ. All some, all some, then some some ಬಂದದ ಅಂದ್ರೆ ಏನಾಗಿರ್ತದೆ ಇದು ಯಾವಾಗಲೂ ಇದ್ರ ಮ್ಯಾಗ ಕ್ರಿಯೇಟ್ ಆಗಿರ್ತಕ್ಕಂಥ ಸಮ್ ಕನ್ಕ್ಲೂಷನ್ಗಳು ಯಾವಾಗಲೂ ಏನಾಗಿರ್ತಾವು, ರಾಂಗ್ ಆಗಿರ್ತಾವು. Some desk are shoes, some razors are shoes. ಅದಕ್ಕೆ ನಿಮ್ದು ನೈದರ್ ಒನ್ ನಾರ್ ಟು ಆಗಬೇಕು. ಸ್ಟೇಟ್ಮೆಂಟ್ ನೋಡೋಣ ಈಗ when diagram ಹಾಕೋಣ. All shoes are, all shoes are pens, some pens are razors, right? Some ಹಾಂ, ಸಮ್ ರೇಸರ್ಸ್ ಆರ್ ಏನಾಗಿದೆ? ಡೆಸ್ಕ್ ಅಂತೀರ. Some razors are desk. ಮೂರು ಸ್ಟೇಟ್ಮೆಂಟ್ ಕೊಟ್ಟಾರೆ ಈಗ. ಆಲ್ ತಳಗ ಸಮ್ ಬಂದ, ಸಮ್ ತಳಗ ಸಮ್ ಬಂದ ಅಂದ್ರೆ ಇವು ಮೂರು ಏನಾಗೋದಿಲ್ಲ, ಇದ್ರ ಮ್ಯಾಗೆ ಸಮ್ ಅನ್ನೋ ಕನ್ಕ್ಲೂಷನ್ ಕ್ರಿಯೇಟ್ ಆಗೋದಿಲ್ಲ. ನೀವು when diagram ತೆಗೆದೇ ಬೇಕಾಗಿಲ್ಲ. ಇಲ್ಲಿ ನೋಡ್ರಿ, ಸಮ್ ಡೆಸ್ಕ್ ಆರ್ ಶೂಸ್ ಆಗ್ತದೆ ನೋಡ್ರಿ, ಎರಡು ಬೇರೆ ಬೇರೆ ಸರ್ಕಲ್ ಅದಾವ. So first option wrong. Some razors are shoes ನೋಡ್ರಿ, ಸಮ್ ರೇಸರ್ಸ್ ಆರ್ ಶೂಸ್ ಆಗ್ತದೆ ನೋಡ್ರಿ, ಇದನ್ನೂ ಆಗೋದಿಲ್ಲ. ಸೊ ಅದಕ್ಕೆ ನಿಮ್ಮ answer neither one nor two. Without Venn diagram ನಾವೇನು ಮಾಡ್ಬೋದು ಅಂದ್ರೆ within five second, five to ten ಸೆಕೆಂಡಲ್ಲಿ ಇಂಥ when diagram ಕ್ವಶನ್ಗಳಿಗೆ ಆನ್ಸರ್ ಮಾಡ್ಬೋದು. ಇದು ಮುಂಬರ್ತಕ್ಕಂಥ ಬ್ಯಾಂಕಿಂಗ್ ಆಗಿರ್ಬೋದು, ಎಸ್ ಎಸ್ ಸಿ ಆಗಿರ್ಬೋದು, ರೈಲ್ವೆ ಎಕ್ಸಾಮ್ ಆಗಿರ್ಬೋದು, ಯಾರು ನೆಕ್ಸ್ಟ್ ಕೆ ಎಸ್ ಎಕ್ಸಾಮ್ ಬರಿತಾ ಇದ್ದೀರಿ ಅವರಿಗೂ ಇದ್ರ ಮೇಲೆ ಒಂದರಿಂದ ಎರಡು ಕ್ವಶನ್ ಬರುವಂಥ ಚಾನ್ಸ್ ಇರ್ತದೆ. ಸೊ ಈಗ ನೋಡೋಣ, ಹ್ಮ್ ಸ್ಟೇಟ್ಮೆಂಟ್ ಏನಿದೆ? ಸಮ್ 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 ಇದೆ. ಸಮ್ ಬಂದಾಗ ಇಲ್ಲಿ ಏನು ಬರ್ತದೆ ವರ್ಡ್? ಸಮ್ ಅನ್ನು ಯಾವುದು ಕ್ರಿಯೇಟ್ ಆಗೋದಿಲ್ಲ, ರೈಟ್ ರೀ? ಡೈರೆಕ್ಟ್ ನಾವು ಇದನ್ನು ಮಾಡಿದ್ವಿ, ಈಗ ಫೈವ್ ಸೆಕೆಂಡ್ ಒಳಗೆ ಮಾಡಿದ್ವಿ. ಇದನ್ನು when diagram ಹಾಕಿ ಮಾಡಿದ್ರೆ some benches are windows, sorry some benches are windows. Some ಅಂದ್ರೆ ಏನಾಗಿರ್ಬೇಕು? ಪಾರ್ಟ್ಲಿ ಇಂಟರ್ರಿಲೇಷನ್ ಇರಬೇಕು. Some windows are walls, some windows are walls, some walls are trains, trains ಅಂತ ಇದೆ. ಇಲ್ಲೇನು ಕನ್ಕ್ಲೂಷನ್ ಕೊಟ್ಟಿದ್ದಾರೆ? Some trains are benches. ನೋಡಿ, ಟ್ರೈನ್ ಸರ್ಕಲ್ ಇಲ್ಲಿ ಅದ, ಬೆಂಚ್ ಸರ್ಕಲ್ ಇಲ್ಲಿ ಅದ. ಇವೆರಡಕ್ಕೆ ಯಾವುದೇ ಕಾರಣಕ್ಕೆ ಏನಾಗೋದಿಲ್ಲ, ರಿಲೇಷನ್ ಕ್ರಿಯೇಟ್ ಆಗೋದೇ ಇಲ್ಲ. ಸೊ ರಾಂಗ್ ಆಯ್ತು. ಸಮ್ ಸಮ್ ಬಂದಾಗ ಸಮ್ ಕ್ರಿಯೇಟ್ ಆಗೋದಿಲ್ಲ, ರೈಟ್ ರೀ? ಆಲ್ ಕ್ರಿಯೇಟ್ ಆಗೋದಿಲ್ಲ. Then no train is wall. ನೋಡಿ, no train is wall wrong ಆಗ್ತದೆ. ಸಮ್ ಟ್ರೈನ್ಸ್ ಆರ್ ಏನಾಗ್ಯಾವ ಇಲ್ಲ, ಆಲ್ರೆಡಿ ವಾಲ್ ಆಗ್ಯಾವ. So it is also wrong. ಅದಕ್ಕೆ ನಿಮ್ಮ ಆನ್ಸರ್ ಮತ್ತೇನಾಗ್ತದೆ? Neither one nor two answer ಆಗುತ್ತೆ. ಇದೊಂದು tricks ಇದು. ಓಕೆ, ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡೋಣ ಈಗ. ಆಲ್ ಬೆಂಚಸ್ ಆರ್, ನೋಡ್ರಿ ಎಲ್ಲದರೊಳಗೆ ಇಲ್ಲ ಆಲ್ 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 ಬಂದದಂದ್ರೆ ಸಮ್ ಕ್ರಿಯೇಟ್ ಆಗ್ತದೆ. ಎಷ್ಟು ಸೆಕೆಂಡ್ ಆಯ್ತು ಹೇಳ್ರಿ ನಮ್ದು? ತ್ರೀ ಟು ಫೋರ್ ಸೆಕೆಂಡ್ ಒಳಗೆ ನಾವು ಆನ್ಸರ್ ಹೇಳಿದ್ವಿ. ಈಗ ನೋಡೋಣ ಈಗ all brushes are chocolates, all brushes are chocolates, all chocolates are mirrors, all chocolates are mirrors, right? All mirrors are tables, tables ಇದೆ. ಇನ್ಸೈಡ್ ಇಂದ ಔಟ್ಸೈಡ್ ಆಗ ಆಲ್ ಅನ್ಬೇಕು, ಔಟ್ಸೈಡ್ ಇಂದ ಇನ್ಸೈಡ್ ಬರಾಗ ಸಮ್ ಅಂತ ನಾವು ಅನ್ಬೇಕು. ಈಗ ನೋಡೋಣ, ಸಮ್ ಟೇಬಲ್ಸ್ ಆರ್ ಬ್ರಷಸ್. ನೋಡ್ರಿ ರಿವರ್ಸ್ ಬರಾಗ some tables are brushes, first one right. Some mirrors are chocolates, some mirrors are chocolates, it is also right. So answer ನಿಮ್ದು both one and two follows, correct. ಇದು ಆಲ್ ಆಲ್ ಬಂದಾಗ ಇಲ್ಲಿ ಸಮ್ ಇಲ್ಲಿ ಕ್ರಿಯೇಟ್ ಆಗ್ತದೆ. ಈ tricks ಅನ್ನ ಯೂಸ್ ಮಾಡ್ಬೋದು.
Next ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಒಂದಿಷ್ಟು syllogism ಮೇಲೆ ವಿತಿನ್ ಸೆಕೆಂಡಲ್ಲಿ ಬಿಡಿಸ್ತಕ್ಕಂಥ tricks ನಾನು ನಿಮ್ಮ ಜೊತೆ ಹೇಳೀನಿ. ಇನ್ನೂ syllogism ಮೇಲೆ ನಾನು ಸಾಕಷ್ಟು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಅದಕ್ಕೆ ಯಾರು ಮೊದಲು ಬಾರಿಗೆ ನೋಡ್ತಾ ಇದ್ದೀರಿ, ಯೂಟ್ಯೂಬಲ್ಲಿ ಕಂಪ್ಲೀಟ್ ಎಲ್ಲ ಮೆಂಟಲ್ ಎಬಿಲಿಟಿ ಟಾಪಿಕ್ಸ್ ಮೇಲೆ ನಾವು ಫ್ರೀ ವಿಡಿಯೋ ಮಾಡಿದ್ದೀವಿ, ಪ್ಲೇಲಿಸ್ಟನ್ನು ಮಾಡಿದ್ದೀವಿ. S S C railway exam ಹೋಗ್ತಕ್ಕಂಥವ್ರು, bank exam ಓದ್ತಕ್ಕಂಥವ್ರು, K A S police P S I exam ಹೋಗ್ತಕ್ಕಂಥವ್ರು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಮ್ಮ Teligram group ಇದೆ, ಅದರ ಲಿಂಕನ್ನು ಹಾಕಿದ್ದೀವಿ. ಆ ಲಿಂಕಲ್ಲಿ ಜಾಯ್ನ್ ಆಗಿ ಪ್ರತಿದಿನ ನಾವು ಇದ್ರ ಮೇಲೆ ಕ್ವಿಜ್ಗಳನ್ನು, static G K, mental ability, maths, science ಇವೆಲ್ಲ ಕ್ವಿಜ್ಗಳನ್ನು ಮಾಡ್ತಿರ್ತೀವಿ. ಜೊತೆಗೆ seven to eight P M ವರೆಗೆ ಪ್ರತಿದಿನ ಸಾಯಂಕಾಲ ಯೂಟ್ಯೂಬ್ ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸ್ಗೆ ತಾವೆಲ್ಲ ಜಾಯ್ನ್ ಆಗಿ, ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಇದನ್ನು ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ ಇನ್ನೊಂದು ಆನ್ಲೈನಲ್ಲಿ ನಮ್ಮ ಆನ್ಲೈನ್ ಬ್ಯಾಚನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಸಪ್ರೇಟ್ Mobile app ಇದೆ ನಮ್ಮದು. ಪ್ಲೇಸ್ಟೋರಲ್ಲಿ ನೀವು creative study circle ಅಂತ ಸರ್ಚ್ ಮಾಡಿದರೆ ಇದು ಸ್ಲೈಡ್ ಓಪನ್ ಆಗ್ತದೆ. ಓಕೆ, ಈ ಒಂದು ವಿಂಡೋ ಓಪನ್ ಆಗ್ತದೆ. ನೀವು ಇದನ್ನು ಡೌನ್ಲೋಡ್ ಮಾಡ್ಕೊಂಡಾಗ ನಿಮ್ಮದೇ ಇಲ್ಲಿ ಫೋಟೋ ಬರುತ್ತೆ, ಇದು ಓಪನ್ ಆಗ್ತದೆ. ಆಮೇಲೆ ನಾವು ಏನೇನು ಕೋರ್ಸ್ಗಳನ್ನು ಕೊಟ್ಟಿದ್ದೀವಿ, daily current affairs, S S C question paper, railway question paper, banking question paper, ಇವೆಲ್ಲ ಫ್ರೀ ಇಟ್ಟಿವಿ. ಯಾರು ಬೇಕಾದರೂ ಅದನ್ನು ನೋಡ್ಬೋದು. Daily current affairs ಅದ್ರಾಗ ನಾವು ಪಿ ಡಿ ಎಫ್ ಅಪ್ಲೋಡ್ ಮಾಡ್ತಿರ್ತೀವಿ, ಅದನ್ನು ಫ್ರೀ ಇದೆ. ಆನ್ಲೈನ್ ಟೆಸ್ಟ್ ಇದೆ, ಅದನ್ನು ಫ್ರೀಯಾಗಿ ನೀವು ಅದನ್ನು ಕಂಡಕ್ಟ್ ಮಾಡ್ಬೋದು. ಜೊತೆಗೆ ನಾವು ಕೋರ್ಸನ್ನು ಈಗಾಗಲೇ ಲಾಂಚ್ ಮಾಡಿದ್ದೀವಿ. ಮೆಂಟಲ್ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗಾಗಿ ಸಪ್ರೇಟಾಗಿ ಕಂಪ್ಲೀಟ್ ಮೆಂಟಲ್ ಎಬಿಲಿಟಿ ಕೋರ್ಸನ್ನು ಮಾಡಿದ್ದೀವಿ. So course five ninety nine ಇದೆ, ಈಗ ಇದನ್ನು ನಾವು ಫೋರ್ ನೈಂಟಿ ನೈನ್ಗೆ ಕೊಡ್ತಾ ಇದ್ದೀವಿ. ನ್ಯೂ ಇಯರ್ ಆಫರ್ ಅದು ಜಸ್ಟ್ ಫೋರ್ ನೈಂಟಿ ನೈನ್ಗೆ. ಬೇರೆ ಕಡೆ ಇದು ಸಾವಿರ ಹದಿನೈದು ನೂರು ರೂಪಾಯಿ ಇದೆ. ಜಸ್ಟ್ ಫೋರ್ ನೈಂಟಿ ನೈನ್ ಎಲ್ಲ ವರ್ಬಲ್ ನಾನ್ ವರ್ಬಲ್ ಟಾಪಿಕ್ಸನ್ನು ಹಾಕಿದ್ದೀವಿ. ಪ್ರತಿ ಟಾಪಿಕ್ ಮೇಲೆ ಪಿ ಡಿ ಎಫ್ ಹಾಕಿದ್ದೀವಿ. ಪಿ ಡಿ ಎಫ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಇಲ್ಲಿ ಪ್ರತಿ ಟಾಪಿಕ್ ಮೇಲೆ ನೀವು ಡಿಟೇಲ್ ಆಗಿ ಕೋರ್ಸ್ ನೋಡಬೇಕು ಅಂದರೆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಯಾವ ಟಾಪಿಕ್ ಇದ್ದಾವೆ, ಎಷ್ಟು ವಿಡಿಯೋ ಹಾಕಿದ್ದೀವಿ, ಎಷ್ಟು ಪಿ ಡಿ ಎಫ್ ಇದ್ದಾವೆ, ಇದೆಲ್ಲ ನಿಮಗೆ ಇಲ್ಲಿ ಚೆಕ್ ಮಾಡಿದ ನಂತರ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಇದು ಪರ್ಚೇಸ್ ಮಾಡಿ ನಿಮ್ಮ ಮೈ ಕೋರ್ಸ್ ಅಂತ ಬರುತ್ತೆ. ನೀವು ಪೇ ಮಾಡಿದ ತಕ್ಷಣ ಈ ಮೈ ಕೋರ್ಸಲ್ಲಿ ಒಂದು ವರ್ಷದವರೆಗೆ ನೀವು ಕೋರ್ಸನ್ನು ನೋಡಲಿಕ್ಕೆ ಅವಕಾಶ ಇರ್ತದೆ. ಒನ್ ಇಯರ್ ವ್ಯಾಲಿಡಿಟಿ ಇರ್ತದೆ. ಪ್ರತಿಯೊಂದು ಟಾಪಿಕ್ ಮೇಲೆ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೆ ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ವಿಡಿಯೋಗಳಿದ್ದಾವೆ, ಪಿ ಡಿ ಎಫ್ಗಳಿದ್ದಾವೆ. ಸೊ ನೀವು ಒನ್ ಇಯರ್ ವ್ಯಾಲಿಡಿಟಿ ಇರ್ತದೆ. ನೀವು ಯಾವಾಗ ರಿಜಿಸ್ಟರ್ ಮಾಡಿದ್ದನ್ನು ತಗೊಂಡಿರ್ತೀರಿ ಆಫರಲ್ಲಿ, ಸೊ ಅದು ಒನ್ ಇಯರ್ವರೆಗೆ ನೀವೇನು ಮಾಡ್ಬೋದು, ಅಸೆಸ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದ್ರ ಜೊತೆಗೆ ಸ್ಟ್ಯಾಟಿಕ್ ಜಿ ಕೆ ಕೋರ್ಸನ್ನು ಮಾಡಿದ್ದೀವಿ. ಇದು ಸೆವೆನ್ ನೈಂಟಿ ನೈನ್ ಇದೆ. ಇದನ್ನು ನಾವೇನು ಮಾಡಿದ್ದೀವಿ ಅಂದ್ರೆ ಫೋರ್ ನೈಂಟಿ ನೈನ್ ರುಪೀಸ್ಗೆ ಹಾಕಿದ್ದೀವಿ. ಸೊ ಈ ಕೋರ್ಸ್ ಬಗ್ಗೆ ಏನಾದರೂ ನಿಮಗೆ ಡೌಟ್ ಇತ್ತು ಅಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, eight six one eight seven four eight one double nine. ಈ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಇಲ್ಲಾಂದರೆ ರಿಸೀವ್ ಮಾಡಲಿ ಮೆಸೇಜ್ ಆದರೂ ಹಾಕಿ ನಾವು ಇದ್ರ ಡೀಟೇಲ್ಸನ್ನು ನಿಮಗೆ ಶೇರ್ ಮಾಡ್ತೀವಿ. ಡಿಸ್ಕ್ರಿಪ್ಷನ್ ಇದ್ರ ಲಿಂಕ್ ಇದೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗ್ಬೋದು. ನಮ್ಮ creative mental ability maths book ನಾವು ರಿಲೀಸ್ ಮಾಡಿದ್ದೀವಿ. ಎರಡು ವರ್ಷಗಳಿಂದ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಬುಕ್ಸನ್ನು ರೆಫರ್ ಮಾಡ್ತಾ ಇದ್ದಾರೆ. Creative mental ability and creative general maths ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳಲ್ಲಿ ಸಿಗುತ್ತೆ. ಬುಕ್ಸನ್ನು ತಗೊಳ್ರಿ. ಆನ್ಲೈನಲ್ಲಿ ನಾವು ಅದು ನಿಮಗೆ ಕೊರಿಯರ್ ಮೂಲಕ ಕಳಿಸ್ತಾ ಇದ್ದೀವಿ, ಫೋನ್ಪೇ ಮಾಡಿದರೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ. Okay, thank you.